ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಚಕ್ಲಿ ಮಾಡೀವ್ರಿ. ಚಕ್ಲಿ ಎದ್ರೆದ್ರದ್ದು ಮಾಡೀವಿ ಅಂದ್ರೆ ಯಾವ ಯಾವ ಹಿಟ್ಟು ಹಾಕಿವ್ ಅಂದ್ರೆ ಪುಟಾಣಿ ಹಿಟ್ಟು ಹಾಕಿವ್ರಿ, ಅಕ್ಕಿ ಹಿಟ್ಟು ಹಾಕಿವ್ರಿ. ಇಲ್ಲಿ ನೋಡ್ರಿ, ಒಂದು ಗ್ಲಾಸ ಪುಟಾಣಿ ಹಿಟ್ಟು ಐತ್ರಿ ಇದು. ನೋಡ್ರಿ, ಇದ ಗ್ಲಾಸ್ಲೇನ ಅಕ್ಕಿ ಹಿಟ್ಟನ್ನು ತಗೊಂಡಿವ್ರಿ. ಈಗ ನೋಡ್ರಿ, ಒಂದು ಗ್ಲಾಸ ಅಕ್ಕಿ ಹಿಟ್ಟು ಹಾಕಿದೀವ್ರಿ. ನೋಡ್ರಿ, ಎರಡು ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ ಫಸ್ಟ್. ನೋಡ್ರಿ, ಈ ರೀತಿ ಎಲ್ಲ ಕಡೆ ಕೂಡುವರೆಗೂ ಮಿಕ್ಸ್ ಮಾಡ್ಬೇಕ್ರಿ ಕೈಲಿ. ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡಿ ಈಗ ನೋಡ್ರಿ, ಇಲ್ಲೇ ಎಣ್ಣೆ ಬಿಸಿ ಮಾಡ್ಕೊಂಡ್ ಬರಾಕ ಇಡಾಕತ್ತೀವಿ ನೋಡ್ರಿ. ಅಷ್ಟ ಸಣ್ಣ ಹೊಟ್ಟೆದ್ಲೆ ಒಂದು ಹೊಟ್ಟೆ ಎಣ್ಣೆ ಹಾಕಿವ್ರಿ. ಇವು ನೋಡ್ರಿ ಅಜ್ವಾನ್ ಅದಾವು. ಅಜ್ವಾನ್ ಆದ ನಂತರ ಒಂದ್ ಸ್ವಲ್ಪ ಹಾಕಿವ್ರಿ ಎಳ್ಳ, ಎರಡು ಮಿಕ್ಸ್ ಆಗ್ಯಾವ್ರಿ, ಬಿಳಿವ ಕರಿವ. ಎಳ್ಳ ಆದ ನಂತರ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕಿವ್ರಿ, ಜಾಸ್ತಿ ಹಾಕಿಲ್ಲ. ಇದು ಧನಿಯಾ ಪೌಡ್ರ್ ಐತ್ರಿ, ಎರಡು ಸ್ಪೂನ್ ಹಾಕಿವ್ರಿ ಧನಿಯಾ ಪೌಡ್ರ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ನೋಡ್ರಿ, ಉಪ್ಪು ಆದ ನಂತರ ಈಗ ಇದು ಮಸಾಲೆ ಖಾರನ ರೀ, ಇದು ಪಲ್ಯಕ್ಕೆ ಉಪಯೋಗಿಸೋದ. ಇದು ಚಾರ್ಮಿಲ ಖಾರ ಏನು ಹಾಕಿಲ್ರಿ ನಾವು. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗೈತಿ, ತಂದ ಎಣ್ಣೆ ಸೇರ್ಸಾಕ್ತೀವಿ ನೋಡ್ರಿ. ಈಗ ನೋಡ್ರಿ, ಒಂದ್ ಸ್ವಲ್ಪ ಆರಿದಿಂದ ಕೈ ಹಾಕ್ಬೇಕ್ರಿ, ಬಿಸಿ ಇರ್ತಾನ ಇದನ್ನ ಮಾಡಬಾರ್ದು. ಈ ರೀತಿ ದಂಡಿ ದಂಡಿ ಎಲ್ಲ ಅದ್ರ ಮ್ಯಾಲ ಹಿಟ್ಟ ಹಾಕ್ಬೇಕ್ರಿ. ಹಾಕಿಸಿಂದ ಎಲ್ಲ ಕಡೆ ಮಿಕ್ಸ್ ಆಗುವರೆಗೆ ಕೂಡಿಸ್ಬೇಕ್ರಿ. ನೋಡ್ರಿ, ಸ್ವಲ್ಪ ಸ್ವಲ್ಪ ಭಾಳ ಭಾರ ಹಾಕಿ ಹಿಡ್ದೀವಿ ಅಂದ್ರೆ ಕೈಗೆ ಬಿಸಿ ತಗೋತತ್ರಿ. ಈ ರೀತಿ ಸ್ವಲ್ಪ ಸ್ವಲ್ಪ ತಗೊಂಡ ತಿಕ್ಕಬೇಕ್ರಿ, ಅಂದ್ರೆ ಎಲ್ಲ ಕಡೆ ಚಲೋ ತಂಗ ಮಿಕ್ಸ್ ಆಕೈತಿ ಅದು ಮಸಾಲೆ ಖಾರ ಹಿಟ್ಟ. ನೋಡ್ರಿ, ಈಗ ರೆಡಿ ಆಗೈತಿ. ಇವು ಏನೈತಿ ನೀರು ಹಾಕಾಕತ್ತೀವ್ರಲೆ, ಇವು ಬಿಸಿನೀರು ಅದಾವ್ರಿ. ಪೂರ್ತಿ ಈಗ ರೊಟ್ಟಿ ಮಾಡೋದಕ್ಕೆ ಹೆಂಗೆ ಹಿಟ್ಟಿ ನೀರು ಹಾಕೋತೀವ್ರಲೆ ಆ ರೀತಿ ಕಳ ಕಳ ಕುದಿಸೇ ತಗೊಂಡಿವ್ರಿ ನಾವು. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ಹಾಕಿ ನಾದಾಕತ್ತೀವಿ ನೋಡ್ರಿ. ಅಂದ್ರ ಬಿಸಿ ನೀರು ಹಾಕೋದ್ರದಿಂದ ಹಿಟ್ಟ ಹದ ಭಾಳ ಆಕತ್ರಿ, ಚಕ್ಲಿ ಹಿಟ್ಟ ಚಕ್ಲಿ ಒಟ್ಟ ಕಟ್ ಆಗೋದಿಲ್ರಿ.
ಅದಕ್ಕೆ ಬಿಸಿನೀರು ಹಾಕಿ ನಾದಿದ್ರ ಭಾಳ ಚಲೋ ಆಕ್ಕವು. ನೋಡ್ರಿ ಈಗ ಈ ರೀತಿ ಈಗಾಗಲೇ Ammana aduge ಚಾಲನ್ದಾಗ ರವಾ ಪುಟಾಣಿ ಸೇರಿಸಿ ಅವನು ಚಕ್ಲಿ ಮಾಡಿ ಹಾಕಿವ್ರಿ. ಮತ್ತು ಜೋಳದ ಚಕ್ಲಿನೂ ಮಾಡಿದೀವಿ ನಾವು. ಮತ್ತಿದು ಅಕ್ಕಿ ಅಕ್ಕಿ ಹಿಟ್ಟ ಪುಟಾಣಿ ಹಿಟ್ಟ ಕೂಡಿಸಿ ಮಾಡಾಕತ್ತೀವ್ರಿ ಈಗ. ಇದು ನೋಡ್ರಿ ಚಕ್ಲಿ ಮನಿ ಐತಿ ನೋಡ್ರಿ. ಈ ರೀತಿ ಹಾಕೇಶಂದ ಇಷ್ಟ ಉಂಡಾಳಿ ಮಾಡಿ ಮಾಡಿ ಅದ್ರೊಳಗೆ ತುಂಬುದ್ರಿ ಈಗ. ನೋಡ್ರಿ ಇಲ್ಲಿ ಈ ರೀತಿ ಇಟ್ಟು ಕೇಸಿಂದ ಇವೇನು ಚಕ್ಲಿ ಮನಿ ಎರಡು ಮೂರು ನಮೂನಿ ಇರ್ತಾವ್ರಿ. ಹಂಗ ಕೈಲಿ ಹಿಂಗೆ ತಿರುವು ಇರ್ತಾವು, ಈ ರೀತಿ ಒತ್ತು ಇರ್ತಾವು ನೋಡ್ರಿ. ಈಗ ಹಿಟ್ಟ ಹದ ಆತಂದ್ರ ಒಂದ್ ಸ್ವಲ್ಪ ಗಟ್ಟಿಂಗೆ ಇತ್ತಂದ್ರ ಈ ರೀತಿ ಏನೇನ್ ಬರ್ತಾವ್ರಿ ಚಕ್ಲಿ. ಹಿಟ್ಟು ಮಿದು ಆತಂದ್ರ ಏನ್ಗಳು ಬರುದಿಲ್ರಿ ಚಕ್ಲಿವು, ಹಂಗ ಸಪ ಹೆಂಗ್ ಬೀಳ್ತತಿ. ಒಂದ್ ಸ್ವಲ್ಪ ನಮ್ಗ ದವತಿ ಆದ್ರ ಆಗ್ಲಿ ಕರೆ ಈ ರೀತಿ ಒಂದ್ ಸ್ವಲ್ಪ ಗಟ್ಟಿ ಇಟ್ಕೊಂಡ ಮಾಡ್ಬೇಕ್ರಿ. ಅಂದ್ರ ಚಕ್ಲಿ ಏನ ಚಂದ ಅನಸ್ತಾವ್ರಿ ಕರ್ದಿಂದ ಆದ್ರೂ ಸಹಿತ. ನೋಡ್ರಿ ಈಗ ಒಂದ್ ಸ್ವಲ್ಪ ಎಲ್ಲಿ ಕಟ್ ಆಗಾಕತ್ತಿಲ್ಲ ನೋಡ್ರಿ. ಇದೇ ರೀತಿ ಫಸ್ಟ್ ಫುಲ್ ಒಂದ್ ಪ್ಲೇಟ್ ಮಾಡಿ ಇಟ್ಕೊಂಡಿವ್ರಿ ನಾವೀಗ. ಎರಡು ಗ್ಲಾಸ್ ಹಿಟ್ಟಿಲೆ ಮಾಡಿದೀವ್ರಿ ನೋಡ್ರಿ. ಈ ರೀತಿ ಇಷ್ಟ ಒಟ್ಟ ಮೂರ್ ಮೂರ್ ಸುತ್ತ ಹಾಕಿ ಬಿಡೋದ್ರಿ. ಅಂದ್ರ ಮಕ್ಕಳಿಗೆ ಕೊಡಾಕುನು ಅಷ್ಟ ತಿನ್ನೋಟಾಗೆ ಅಷ್ಟ ರಗಡಾಕೈತಿ ಅವ್ರಿಗೆ. ಜಾಸ್ತಿ ದೊಡ್ಡ ದೊಡ್ಡ ಗಾಲಿ ಅದು ಅಂದ್ರೆ ಚಿಲ್ಲಾಡ್ಕೋತ ಹೇಳ್ತಾರು. ಇಷ್ಟು ಬೇಡಿದಾಗ ಒಂದು ಕೊಟ್ಟು ಬಿಡುದ್ರಿ ನೋಡ್ರಿ. ಈಗ ಇಷ್ಟೆಲ್ಲ ಮಾಡಿ ಇಟ್ಕೊಂಡು ಇನ್ನೂ ಐತ್ರಿ ಅದು ಹಿಟ್ಟ, ಇನ್ನೂ ಒಂದು ಪ್ಲೇಟ್ ಆಕತಿ. ಈಗ ಒಂದು ಪ್ಲೇಟ್ ಮಾಡಿದ್ವಿ ತೋರ್ಸಾಕತ್ತೀವ್ರಿ ಇದನ್ನ ನೋಡ್ರಿ. ಮಸಾಲೆ ಖಾರ ಹಾಕಿ ಮಾಡೋದ್ರಿಂದ ಬಾಯ ಬಾ ಟೇಸ್ಟ್ ಆಕವ್ರಿ. ಇಲ್ಲೇ ಎಣ್ಣೆ ಕಾದೈತಿ ನೋಡ್ರಿ ಪೂರ್ತಿ ಕಡಕಂಗೆ ನೋಡ್ರಿ. ಈಗ ಈ ರೀತಿ ಒಮ್ಮೆ ಮಾಡಿಟ್ಕೊಂಡ್ರ ಜಲ್ದಿ ಆಕತ್ರಿ ಕರಿಯಾಕುನು. ಒಬ್ಬೊಬ್ರ ಇದ್ದವ್ರು ಈ ರೀತಿ ಫಸ್ಟ್ ಮಾಡಿ ಇಟ್ಕೊಂಡ್ ಬಿಡೋದ್ರಿ. ಮಾಡಿ ಇಟ್ಕೊಂಡ ಕರ್ಕೋತ ನಿಂತು ಬಿಡೋದು. ಮತ್ತು ಕರ್ಕೋತನ ಮಾಡ್ತಂದ್ರ ಲೇಟ್ ಭಾಳ ಆಕತ್ರಿ, ಎಣ್ಣೆನೂ ವೇಸ್ಟ್ ಆಕತಿ ನೋಡ್ರಿ. ಈಗ ಒಂದು ಚಕಲಿ ಅವೇನು ಕಟ್ ಆಗಿಲ್ಲ ಏನಿಲ್ಲ, ಚಲೋ ಬಂದಾವ್ರಿ. ಮತ್ತು ಅಕ್ಕಿ ಪುಟಾಣಿ ಹುರಿದನು ಬೀಸ್ಕೊಂಡ್ ಬರ್ತಾರ್ರಿ. ಮತ್ತು ರವಾ ಪುಟಾಣಿದನು ಭಾಳ ಮಾಡ್ತಾರ್ರಿ, ಅವು ಭಾಳ ಪಳ್ಳಾಕವು. ಅವನು ಮಾಡಿ ತೋರ್ಸಿವ್ರಿ ನಾವು Ammana aduge ಚಾನಲ್ದಾಗ.
ನೋಡ್ರಿ, ಇದನ್ನೇನ ಅಕ್ಕಿ ಹಿಟ್ಟ ಹಂಗ ಬಿಸ್ಕೊಂಡ್ ಬಂದಿದ್ದೀವಿ ರೀ. ಅಕ್ಕಿ ಏನು ಹುರಿದಿಲ್ಲ ನಾವು, ಆದ್ರೂ ಭಾರಿ ಮಸ್ತ್ ಆಗ್ಯಾವ್ರಿ ಪಳ್ಳಂಗೆ. ನೋಡ್ರಿ, ಈಗ ತೆಗಿಯಾಕತ್ತಿದೀವಿ ನೋಡ್ರಿ, ತೆಗಿ ತೋರ್ಸಾಕ್ತದೀವಿ. ಒಂದು ಗಾಲಿ ಏನು ಕಟ್ಟಾಗಿಲ್ರಿ. ನೋಡ್ರಿ, ಈ ರೀತಿ ಅಷ್ಟು ಹಿಂಗ ಆಗ್ಯಾವ್ರಿ. ಅಂದ್ರ ಸಾಲಿ ಸೂಟಿ ಆತ್ರಲೆ ಇನ್ನ ಮಕ್ಳ ಏನ್ರ ಏನ್ರ ಬೇಡ್ತಿರ್ತಾರು. ಈ ರೀತಿ ಮಾಡಿಟ್ರ ಅತ್ತಿಂದ ಕಾಡ್ಕೋತ ಒಂದ್ ರೂಪಾಯಿ ಕೊಡು ಅನ್ನೋಕ್ಕಿಂತಲೂ ಇದನ್ನೊಂದು ಕೊಟ್ಟು ಬಿಟ್ರ ತಗೊಂಡ ಈ ರೀತಿ ಒಂದೊಂದು ಚಕ್ಲಿ ಕೊಟ್ರ ತಗೊಂಡ ಆಡ್ಕೋತ ಹೋಗಿ ಬಿಡ್ತಾರ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.